ಜೇನ ದುನಿಯೋಳ ಮೀನ.
Wow.
Hi guys, ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ನಾವೆಲ್ಲರೂ ಚೆನ್ನಾಗಿದ್ದೀವಿ. ಇವತ್ತು ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡ್ತಾಯಿದ್ದೀನಿ. ಇವಾಗ ಸಂಜೆವರೆಗೂ ಏನೇನಾಗುತ್ತೆ ಅಂತ ವ್ಲಾಗ್ ತೋರಿಸ್ತೀನಿ. ಇವತ್ತು ಗೋಧಿ ಖಾಲಿಯಾಗಿತ್ತು. ಅಂದರೆ ಒಂದು ಮೊನ್ನೆ ಹಿಟ್ಟು ಹಾಕ್ಸ್ಕೊಬಂದಿದ್ನಲ್ಲ ಗೈಸ್ ಒಂದು ತಿಂಗಳಲ್ಲಿ, ಅದು ಖಾಲಿ ಆಯಿತು. ಇವಾಗ ಮತ್ತೆ ಗೋಧಿ ಎಲ್ಲ ಮೇಲೆ ಮೋಡ ಮೇಲೆಲ್ಲ ಹಾರಾಕ್ಬಿಟ್ಟು ಗೋಧಿನ ಬಿಸಿಲು ಚೆನ್ನಾಗಿ ಬಂದಿತ್ತು ಗೈಸ್. ಗೋಧಿ ಹಿಟ್ಟು ಚೆನ್ನಾಗಿ ಒಣಗಿಸಿದ್ರೆ ನುಣ್ಣಗೆ ಬರುತ್ತೆ ಅಲ್ವಾ, ಅದಕ್ಕೋಸ್ಕರ ಚೆನ್ನಾಗಿ ಒಣಗಿಸಿದ್ರೆ ಚೆನ್ನಾಗಿ ನುಣ್ಣಗೆ ಬರುತ್ತೆ, ಚೆನ್ನಾಗಿ ಮತ್ತು ಚಪಾತಿ ಚೆನ್ನಾಗಿ ಬರುತ್ತೆ. ಆಚೆಯಿಂದ ಪಾಕೆಟ್ ತಂದರೆ ಅದು ಒಂಥರ ಏನೋ ಗೈಸ್, ಹಿಟ್ಟು ಹಾಕ್ತಾಯಿದ್ರು ಮತ್ತೆ ಹಾಕಬೇಕು, ಜಾಸ್ತಿ ಏನೋ ಹಿಟ್ಟು ಜಾಸ್ತಿ ಇದಾಗುತ್ತೆ, ಏನೋ ಸ್ಮೂ ಒಂಥರ ಮೆತ್ತಗಾಗ್ಬಿಡುತ್ತೆ. ಈ ಹಿಟ್ಟಾದರೆ ಒಂಥರ ಚೆನ್ನಾಗಿರುತ್ತೆ ಸಾಫ್ಟಾಗಿ, ಚಪಾತಿನೂ ಒಂಥರ ಸಾ ಸ್ಮೂತಾಗಿ ಬರ್ತವೆ. ಎಣ್ಣೆ ಹಾಕಲಿಲ್ಲ ಅಂದ್ರೂ ಎಷ್ಟು ಚೆನ್ನಾಗಿ ಬರ್ತವೆ ಗೊತ್ತಾ ಇವಾಗ. ಇವು ಅವು ಗಟ್ಟಿ ಒಂಥರ ಹಪ್ಳ ಥರ ಆಗ್ಬಿಡ್ತವೆ ಚಪಾತಿ ಪ್ಯಾಕೆಟ್ ತಂದರೆ. ನಾನು ಎಷ್ಟೋ ದಿನ ಟೆಸ್ಟ್ ಮಾಡಿದ್ದೀನಿ ಗೈಸ್. ಅದಕ್ಕೆ ನಾನು ಜಾಸ್ತಿ ಗೋಧಿ ತಂದು ಚಪಾತಿ ಮಾಡ್ಕೊಳ್ಳೋದು. ಹಿಟ್ಟು ತರೋಕ್ಕೆ ಮನ್ಸು ಬರೋಲ್ಲ, ಅಕಸ್ಮಾತ್ ಎಮರ್ಜೆನ್ಸಿಗಿಲ್ಲ ಅಂದರೆ ಮಾತ್ರ ತಗೊಬರೋದು. ಜಾಸ್ತಿ ಗೋಧಿ ಗೋಧಿಯಿಂದ ಗೋಧಿ ಹಿಟ್ಟೇ ಬಳಸೋದು. ಹಾರಾಕ್ಬಿಟ್ಟು ನನ್ನ ಮಗಳು ಬಿಟ್ಬಿಟ್ಟು ಹೋದೆ ನೋಡ್ಕೊಳ್ಳೋ. ಕಾಗೆಗಳು ಬರ್ತವೆ, ಪಾರಿವಾಳಗಳು ಜಾಸ್ತಿ ಗೈಸ್ ನಮ್ಮ ಮನೆ ಹತ್ರ. ಡೈಲಿ ಫುಡ್ ಹಾಕ್ತೀವಲ್ಲ, ಅಂದರೆ ಊಟ ಅಡುಗೆ ಮಾಡಾದ್ಮೇಲೆ ಫುಡ್ ಜಾಸ್ತಿ ಹಾಕ್ತೀವಿ ಬೆಳಗ್ಗೆ ಬೆಳಗ್ಗೆ, ಅದಕ್ಕೋಸ್ಕರ ಬರ್ತಾ ಇರ್ತವೆ ಪಾರಿವಾಳ ಕಾಗೆಗಳು. ಅದಕ್ಕೆ ನನ್ನ ಮಗಳಿಗೆ ಹೇಳ್ದೆ ಅಲ್ಲಲ್ಲೇ ನೋಡ್ಕೊಬವ್ವ ಅಂತ. ಅಲ್ಲಲ್ಲೇ ನೋಡ್ಕೊತಾ ಇದ್ಲು. ನಾನು ಬಟ್ಟೆ ಅಷ್ಟರಲ್ಲಿ ಬಟ್ಟೆ ವಾಶ್ ಮಾಡಿಬಿಟ್ಟು ಬಟ್ಟೆ ಹಾರಾಕ್ಬಿಟ್ಟು ಬರೋಣ ಅಂತ. ಅಷ್ಟರಲ್ಲಿ ಯಾಕೋ ಕ ಗಂಟ್ಲೆಲ್ಲ ಒಂಥರ ಕಫ ಥರ, ಗಂಟ್ಲೆಲ್ಲ ಕೆರೆತ ಬರ್ತಾಯಿತ್ತು, ಒಂಥರ ಕಫ ಮೆತ್ಕೊಂಡಂಗೆ ಆಯ್ತಾಯಿತ್ತು ಗೈಸ್. ಅದಕ್ಕೆ ಬಿಸಿನೀರು ಕುಡಿಯುವ ಅಂತ ಹೋದೆ. ಅಷ್ಟರಲ್ಲಿ ಟೀ ಕಾಣ್ತು. ಇನ್ನೇನು ಟೀನೇ ಆಯ್ತಲ್ಲ ಅಂದ್ಬಿಟ್ಟು ಟೀ ಬಿಸಿ ಮಾಡ್ಕೊಂಡು ಕುಡಿದೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಟೀ ಬಿಸಿ ಮಾಡ್ಕೊಂಡೆ ಕುಡ್ದೆ ಗೈಸ್, ಬಿಸಿನೀರೇ ಕಾಯಿಸ್ಕೊಲಿಲ್ಲ. ಆಮೇಲೆ ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಕಾಯಿಸ್ಕೊಂಡ್ರೆ ಆಯಿತು ಅಂದ್ಬಿಟ್ಟು. ಅದು ಬೇರೆ ಮ ರೋಡ್ ಮಾಡಾದ್ಮೇಲೆ ಟ್ಯಾಕ್ಟ್ರ್ ಬರೋಂಗಿಲ್ಲ ಅಂದ್ರೆ ಅದು ನೀರು ಮಾತ್ರ ಲೇಟ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಒಂದೊಂದು ಸ್ವಲ್ಪನೇ ಕ್ಲೀನ್ ಮಾಡ್ಕೊವ ಎಲ್ಲ ಜೋಡಿಸ್ಕೊಂಡು ಅಂದ್ಬಿಟ್ಟು ನೋಡಿ ಯಾವ ಥರ ಒಂದು ಬೀಳ್ಸೋದು ಒಂದು ಎತ್ತಿಕೋದು ಮಾಡ್ತಾಯಿದ್ದೀನಿ.
ಬೆಳಗ್ಗೆ ಬೆಳಗ್ಗೆ ಎದ್ದು ಬೇಗ ಕೆಲಸ ಮಾಡಿದ್ರೆ ಕೆಲಸ ಮಾಡ್ದಂಗೆ, ಇಲ್ಲಾಂದರೆ ಎದ್ದೊಳಕ್ಕೆ ಆಗಲ್ಲ ಗೈಸ್. ಸಂಡೇ ಸ್ಯಾಟರ್ಡೆ ಸಂಡೇ ಬಂದರೆ ಅಂದರೆ ಎದ್ದೊಳಕ್ಕೆ ಆಗಲ್ದು. ಯಾಕೆ ಮಕ್ಳಿಗೆ ನಾಷ್ಟನೇ ಅಷ್ಟು ಬೇಗ ಮಾಡೋಂಗಿಲ್ಲ, ರಜೆ ಇರುತ್ತೆ, ಅದಕ್ಕೋಸ್ಕರ ನಾ ಸೋಂಬೇರಿ ಆಗ್ಬಿಟ್ಟಿರ್ತೀವಿ. ಸ್ವಲ್ಪ ಸ್ವಲ್ಪನೇ ಎತ್ತಿ ಎಲ್ಲ ಜೋಡಿಸ್ಕೊಂಡು, ಅದು ಬೇರೆ ಗಂಟ್ಲು ತುಂಬ ಕೆರೆ ಒಂಥರ ಕಫ ಕಫ ಥರ ಮೆತ್ಕೋತಾಯಿತ್ತು. ಅದಕ್ಕೋಸ್ಕರ ಬೇಗ ಬೇಗ ಟೀ ಬಿಸಿ ಮಾಡಿಕೊಂಡು ಅಲ್ಲಲ್ಲೇ ಬಿಸಿ ಮಾಡ್ಕೊಂಡು ಜೋಡಿಸ್ಕೋತಾ ಇದ್ದೆ ಗೈಸ್. ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದರೆ ಇಂಟ್ರೆಸ್ಟ್ ಇಲ್ಲ, ನಿಜ ಹೇಳ್ತಿದ್ದೀನಿ. ಮನೇಲೇ ಶುಂಠಿ, ತುಳಸಿ ಎಲೆ, ಮತ್ತು ಮೆಣಸು, ಜೀರಿಗೆ ಎಲ್ಲ ಹಾಕಿ ಕಾಯಿಸ್ಕೊಂಡು ಕುಡಿದು ಬಿಡ್ತೀನಿ. ಅದೊಂದು ಸ್ವಲ್ಪ ಕಡಿಮೆ ಆಗುತ್ತೆ ಗೈಸ್ ಆವಾಗವಾಗ. ಆದರೆ ಜಾಸ್ತಿ ಕಫ ಆದಾಗಂತೂ ಅದೇ ಶುಂಠಿ ರಸನೇ, ಅದಾದರೆ ಬೇಗ ಆಗುವ ಬೇಗ ಕಡಿಮೆ ಆಗುತ್ತೆ. ಅದು ಬೇರೆ ನೀರಿಲ್ಲ, ಕರೆಂಟಿಲ್ಲ ಅಂದರೆ ಎಷ್ಟು ತಲೆನೋವಲ್ವ ಗೈಸ್. ನೀರು ಕರೆಂಟ್ ಇರಬೇಕು. ಅದು ಬೇರೆ ನಾವು ಟ್ಯಾಂಕರ್ ಓಡಿಸ್ಕೋಬೇಕಾ, ಟ್ಯಾಂಕರ್ ಬಂದಿಲ್ಲ ಅಂದರೆ ಒಂದಿನ ಟೆನ್ಷನ್ ಹಾಕ್ಕೋಬೇಕು. ಮಾತಾಡ್ಕೊಂಡು ಮಾತಾಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ ಗೈಸ್, ಸರಿಯಾಗಿ ವಾಯ್ಸ್ ಸರಿಯಾಗಿ ಕೇಳಿಸಿಲ್ಲ, ಅದಕ್ಕೋಸ್ಕರ. ಇವಾಗ ಟೀ ಬಿಸಿ ಆಯಿತು, ಬಿಟ್ಕೊಂಡೆ. ಬಿಟ್ಕೊಂಡೋಗಿ ಸ್ವಲ್ಪ ಹೊತ್ತು ಕುಡಿದ್ಬಿಟ್ಟು ಆಮೇಲೆ ಸಮಾಧಾನ ಆಯಿತು ಗೈಸ್. ಓಕೆ, ಇವಳಿಗೆ ಬಾರೆ ತಲೆ ಬಾಚ್ಕೊಡ್ತೀನಿ ಅಂತ ನಮ್ಮ ತುಳಸಿದನ್ನು ಕರೆದ್ರೆ ಹೋಗೇ ಬೇಡ ಅಂದ್ಕೊಂಡು ಬೈಕೊಂಡು ನನ್ನ ನೋಡಿ ಬಾಯಿ ಮುಚ್ತಾಳೆ, ಫಸ್ಟ್ ತಲೆ ಬಾಚಿಸ್ಕೊ ಅಂತ ಅಂದರೆ. ಆವಾಗ ನಮ್ಗೆ ನಾವೇ ಬಾಚ್ಕೋತಾಯಿದ್ದೋ, ಅಂದರೆ ಚಿಕ್ಕ ಮಕ್ಕಳೆಲ್ಲ ಬಾಚ್ಕೋತಾರಲ್ಲ, ನಾವು ಅಮ್ಮಂದಿರೇ ಬಾಚ್ಕೋತಾ ಬಾಚ್ಕೊಡ್ತಾ ಇದ್ದಿದ್ದು. ನೋಡಿ ಹಿಂಸೆ ಮಾಡಿ ಅವಳು ಕುಂಡಿಸ್ಕೊಂಡು ತಲೆ ಬಾಚ್ಕೊಟ್ಟಿದ್ದಾಯಿತು. ಏನು ತಲೆ ಸಿಕ್ಕಲ್ವ, ಸಿಕ್ಕೇ ಇರಲ್ಲ ಗೈಸ್. ಅವಳು ಬೇಕು ಬೇಕು ಅಂತಲೇ ತಲೆ ಬಾಚಿಸ್ಕೊಳ್ಳಲ್ಲ. ಕ್ರಾಪ್ ತೆಗ್ದ್ಬಿಟ್ಟು ಆ ಕಡೆಗೆ ಈ ಕಡೆ ಒಂದೊಂದು ಕ್ಲಿಪ್ ಹಾಕ್ಬಿಡ್ತಾಳೆ, ಎಲ್ಲ ಜರಿಕೊಂಡು ಕೆಳಗೆ ಬರ್ತಾ ಇರುತ್ತೆ ಕಣ್ಗೆಲ್ಲ. ಅದಕ್ಕೋಸ್ಕರ ಬಾರೆ ಬಾಚ್ಕೊಡ್ತೀನಿ ಅಂದ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕ ಮಕ್ಳಿಗೆ ಚಿ ಹೂವು ಥರ ಸಾಫ್ಟಾಗೆಲ್ಲ ಕಣ್ಣಿಗೆ ಬಂದ್ಬಿಡುತ್ತೆ ಗೈಸ್. ಆ ಥರ ಮಡಚಿ ಬಿಗ್ಗಿಗೆ ಎಳ್ದು ಕ ಹಾಕಿದ್ರೇ ಹಾಂ ಹೆಂಗೆ ಬಚ್ಚಿಸ್ಕೊತಾಳೆ ಇವಾಗ ನೋಡಿ ನೋಡಿ. ಇಂಚ ಬಾಚಿದ್ರೆ ಸಾಕು, ಆಮೇಲೆ ಬಾಚ್ಬೇಡ ಅಂತಾಳೆ. ನಿಜವಾಗ್ಲೂ ಗೈಸ್, ನಾನು ಆ ಅವಳಿದ್ರೆ ನನಗೆ ಎಷ್ಟು ಖುಷಿ ಗೊತ್ತಾ, ಏನಾರ ಒಂದು ತರಲೆ ಮಾಡ್ತಾ ಇರ್ತಾಳೆ.
ವೀಡಿಯೋ ಮಾಡಲ್ಲ ಅಂದ್ರೂ ಡೈಲಿ ತುಸಿತ ಹಿಂಸೆ ಮಾಡ್ತಾ ಇರ್ತಾರೆ, ಮಮ್ಮಿ ವೀಡಿಯೋ ಮಾಡೋಣ ವೀಡಿಯೋ ಮಾಡೋಣ ಅಂತ. ಏನೋ ಗೈಸ್, ಅವಳು ಎಂಕ್ರೇಜಿಂದ ಮಾಡ್ತಾಯಿದ್ದೀನಿ, ಸಪೋರ್ಟ್ ಮಾಡಿ.
ನಾನು ವೀಡಿಯೋ ಮಾಡಲ್ಲ ಅಂದ್ರೂ ಇವಳು ಇವಳು ಹಿಂಸೆಯಿಂದಾನೇ ವೀಡಿಯೋ ಮಾಡೋದು ಗೈಸ್. ಯಾವಾಗ ನೋಡಿ ಬಿಸಿಲು ಬರ್ತದೆ. ಇವಾಗ ಇನ್ನೊಂದು ಸ್ವಲ್ಪ ಬಿಟ್ಟು ಗೋಧಿ ಮಿಲ್ ಮಾಡಿಸ್ಕೊಬರ್ಬೇಕು.
ಇವಾಗ ಬಟ್ಟೆ ಎಲ್ಲ ಹಾರಾಕ್ಬಿಟ್ಟು ಗೋಧಿ ಎತ್ಕೊಂಡು ಹೋಗೋಣ ಅಂತ ಮೇಲ್ಗಡೆ ಬಂದಿದ್ದೀನಿ ಮೋಡ್ಮೇಕೆ.
ಗೋಧಿ ಹಿಟ್ಟೆಲ್ಲ ಚಪಾತಿ ಮಾಡ್ಬೇಕು. ನಾನು ಮಾಡ್ತಾ ಇದ್ದೀನಿ. ತುಳಿಬೇಡ ಕಣ, ಕಲ್ಲೆಲ್ಲ ಒಳಗೆ ಹೋಯ್ತವೆ.
ಇವಳು ತುಸಿತ ಎಲ್ಲ ಕಸ ಎಲ್ಲ ಚೆಲ್ಕೊಂಡು ನೋಡ, ಹಂಗೂ ತುಳಿತಾನೆ ಇದ್ದು ಕರೆದೆ ಈ ಕಡೆ ಬರ ಹೋಗು ಮಿಲ್ ಮಾಡಿಸ್ಕೊಂಡು ಅಂಗಡಿಗೆ ಹೋಗಿ ಬರೋಣ ಅಂತ ಬಂದೆ.
ತುಳಿಬಾರ್ದು, ಈ ಕಡೆ ಬಾ. ತುಳಿಬಾರ್ದು, ತುಳಿಬಾರ್ದು, ತುಳಿಬಾರ್ದು. ಬನ್ನಿ ಗೈಸ್, ಇನ್ನೊಂದು ಸ್ವಲ್ಪ ಪಾತ್ರೆ ತೊಳ್ಬಿಟ್ಟು ಆಮೇಲೆ ಹೋಗು ಮಿಲ್ ಮಾಡಿಸ್ಕೊಬರಕ್ಕೆ ಹೋಗ್ಬೇಕು, ಗೋಧಿ ಮಿಲ್ ಮಾಡಿಸ್ಕೊ.
ಮಿಲ್ ಮಾಡಿಸ್ಕೊಂಡು ಬಂದು ಅವಳು ಮಲ್ಕೊಬಿಟ್ಟಿದ್ಲು ತುಸಿತ, ನಾನು ಒಬ್ಬಳೇ ಬಂದೆ ಗೈಸ್. ಆಮೇಲೆ ಅವ್ರು ಕೇಳಿದ್ರು ಏನಮ್ಮ ಅದು ಅಂತ, ಗೋಧಿ ಅಂದ್ಬಿಟ್ಟು ಮಿಲ್ ಮಾಡಿಸ್ಕೊ ಬಂದೆ. ಮಿಲ್ ಮಾಡಿಸ್ಕೊ ಬಂದು ಸೈಡ್ಗೆ ಇಟ್ಬಿಟ್ಟು ಅದು ನೋಡ್ಬಿಟ್ಟು ಚೆನ್ನಾಗಿ ಚೆನ್ನಾಗಿ ಬಂದಿತ್ತು ಗೈಸ್. ನನಗೆ ಚೆನ್ನಾಗಿ ಹಾಕ್ಕೊಟ್ಟಿದ್ರು, ಚಪಾತಿ ಹೆಂಗೆ ಮಾಡಬೇಕು ಆ ಥರ ಮಾಡಿಕೊಟ್ಟಿದ್ರು.
ಗೋಧಿ ಹಿಟ್ಟು ಗೈಸ್ ಇದು. ಇವಾಗ ನೀರು ಹಾಕ್ತೀನಿ ಆಮೇಲೆ.
ಅವ್ರ ಹತ್ರನೂ ಬೇರೆ ಇದು ಅಕ್ಕಿ ಹಿಟ್ಟಿಗೆ ಗೋಧಿ ಹಿಟ್ಟಿಗೆ ಒಂದು ಮಿಷಿನು, ಸ ಖಾರ ಪುಡಿಗೆ ಒಂದು ಮಿಷಿನು, ಮತ್ತು ರಾಗಿ ಹಸಿಟ್ಟು ಮಾಡೋಕ್ಕೆ ಒಂದು ಮಿಷಿನು, ಮತ್ತು ಇದಕ್ಕೆ ದೋಸೆ ಇಡ್ಲಿ ಹಿಟ್ಟು ಮಾಡಿಸೋದು ಅದು ಎಲ್ಲ ಐತೆ ಗೈಸ್.
ಈರುಳ್ಳಿ ಖಾಲಿಯಾಗಿತ್ತು. ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಎಲ್ಲ ತರಕಾರಿನೇ ಖಾಲಿಯಾಗಿತ್ತು ಇರ್ತವೆ. ಸ್ನ್ಯಾಕ್ಸ್ ಮಾಡಕ್ಕೆ ದಪ್ಪ ದಪ್ಪ ತಂದಿದ್ದೀನಿ.
ಎಲ್ಲ ಇಟ್ಕೊಂಡವ್ರೆ ಯಾವಾಗಲೂ ಅಲ್ಲೇ ನಮ್ಮ ಮನೆ ಪಕ್ಕದ ಹತ್ರನೇ, ಒಂದು ಎಷ್ಟು ಇಷ್ಟು ಒಂದು ನಾಲ್ಕು ಮನೆ ದೂರ ಅಷ್ಟೇ ಗೈಸ್.
ಈರುಳ್ಳಿ ನಾನು ಆವಾಗಲೇ ನನಗೆ ಅದೇ ರೇಟ್ ಏನು ಕಡಿಮೆ ಆಗಿಲ್ಲ.
ಇನ್ನು ತರಕಾರಿ ತಂದಿದ್ದೆ, ತರಕಾರಿ ಎಲ್ಲ ಖಾಲಿಯಾಗಿತ್ತು, ಎಲ್ಲ ಜೋಡಿಸ್ಕೋತಾ ಇದ್ದೆ. ಈರುಳ್ಳಿ ಬೆಳ್ಳುಳ್ಳಿ, ಇವಾಗ ಈರುಳ್ಳಿ ಅಷ್ಟೇ ರೇಟ್ ಇದೆ, ಏನು ಕಡಿಮೆ ಆಗಿಲ್ಲ ಗೈಸ್. ತುಸಿತ ನೋಡು ಆವಾಗವಾಗ ಕೇಳ್ತಾ ಇರ್ತಾರೆ.
ಎಲ್ಲ ಜೋಡಿಸ್ಕೊಂಡು ಬರ್ತಾಯಿದ್ವಿ ನೋಡಿ ಫ್ರೆಂಡ್ಸ್.
ಹೋಲ್ಸೇಲಾಗಿ ಮಾರ್ತಾರಲ್ಲ ಗೈಸ್, ಒಳಗಡೆ ಕೊಳಕಿರ್ತದೆ, ಅದು ನೋಡಿ ನೋಡಿ ಹಾಕ್ಕೊಂಡು ಎತ್ತಿಕ್ಬೇಕು.
ಆಲೂಗೆಡ್ಡೆ ಬೋಂಡ ಮಾಡುವ ಅಂತ ಎಲ್ಲ ರೆಡಿ.
ಬಿಸಿಲು ಬಂದಾಗ ಬಿಸಿಲಿಗೆ ಹಾಕ್ಕೊಂಡು ಎತ್ತಿಕ್ಕಬೇಕು.
ಇನ್ನೂ ದಪ್ಪ ಬರುತ್ತೆ, ಸಣ್ಣ ಈರುಳ್ಳಿ ತಂದಿದ್ದೀನಿ.
ಸಾಯಂಕಾಲ ತಂದಲ್ವಾ, ಅದಕ್ಕೆ ಬೆಳಗ್ಗೆ ಹಾಕೋಣ ಅಂದ್ಬಿಟ್ಟು ಎಲ್ಲ ಅದರಲ್ಲೇ ಸ್ಟ್ಯಾಂಡಲ್ಲೇ ಜೋಡಿಸಿಟ್ಕೊಂಡೆ.
ಹಾಂ, ಇದು ಹಸಿರು ಹಸಿರೇ ಕಣ್ಣೂರಿ ಬಂದ್ಬಿಡ್ತಾ ಇದೆ. ಅದು ಹೆಸರು ಸಣ್ಣಕ್ಕೆ ಇನ್ನೂ ಇಷ್ಟು ದಪ್ಪ ಬರುತ್ತೆ. ಇರಲಿಲ್ಲ ಅದು ಬಂದ್ಬಿಟ್ರೆ.
ಎಲ್ಲ ಜೋಡಿಸಿಟ್ಬಿಟ್ಟು
Good morning guys.
ನೋಡಿ, ತುಂಬಿದ್ರೆ ನೀಟಾಗಿ ಕಾಣಿಸೋದು, ಇಲ್ಲ ಅಂತ ನೀಟಾಗಿ ಕಾಣಿಸೋದು.
ಒಂದು ಐದರಿಂದ ಆರು ಆಲೂಗೆಡ್ಡೆ ದಪ್ಪ ದಪ್ಪ ಬೇಯಿಸ್ಕೊಂಡಿದ್ದೆ. ಅದು ಕ್ಯೂಬ್ ಥರ ಕಟ್ ಮಾಡ್ಕೋಬೇಕು.
ಕರೆಕ್ಟಾಗಿಲ್ಲ ಅನ್ಸುತ್ತೆ, ನೂರು ರೂಪಾಯಿ.
ಕಬಾಬ್ಗೆ ಕ್ಯೂಬ್ ಥರ ಬಂದರೆ ಚೆನ್ನಾಗಿರುತ್ತೆ ಗೈಸ್. ದಪ್ಪ ದಪ್ಪಕ್ಕೆ ಮೀಡಿಯಮ್ಮಿಗೆ ಕಟ್ ಮಾಡಿಕೊಂಡ್ರೆ ನೀಟಾಗೆ ಕ್ಯೂಬ್ ಥರ ಚೆನ್ನಾಗಿ ಬರುತ್ತೆ. ಗಗನ್ ಕಟ್ ಮಾಡ್ತಾಯಿದ್ದ, ಸರಿಯಾಗಿ ಕಟ್ ಮಾಡಲ್ಲ, ಸಣ್ಣ ಸಣ್ಣ ಕಟ್ ಮಾಡಿಬಿಟ್ಟ. ಅದಕ್ಕೋಸ್ಕರ ನಾನು ಕಟ್ ಮಾಡ್ತಾಯಿದ್ದೀನಿ ನೋಡಿ ಗೈಸ್, ಚೆನ್ನಾಗಿ ಬರುತ್ತೆ ಕ್ಯೂಬ್ ಥರ ಕಟ್ ಮಾಡಿದ್ರೆ.
ನಿಮ್ಗೆ ಸಣ್ಣಕ್ಕೆ ಬೇಕಂದರೆ ಸಣ್ಣ ಕಟ್ ಮಾಡ್ಕೊಳ್ಳಿ, ನಮಗೆ ಮೀಡಿಯಮಾಗಿ ದಪ್ಪ ಕಟ್ ಮಾಡಿದ್ದೀನಿ. ಚೆನ್ನಾಗಿ ಬಂತು ಟು ಕ್ಯೂಬ್ ಥರ. ಮಾಮೂಲಿ ಆಲೂಗೆಡ್ಡೆ ಥರ ಕಟ್ ಮಾಡಿದ್ರೆ ಒಂಥರ ಉಂಡೆ ಉಂಡೆ ಥರ ಬಂದ್ಬಿಡ್ತದೆ. ಕ್ಯೂಬ್ ಥರ ಕಟ್ ಮಾಡಿಕೊಂಡ್ರೆ ಕಬಾಬ್ಗೆ ಹೆಂಗೆ ಬೇಕು ಹಂಗೆ, ಅಂದರೆ ಪನ್ನೀರ್ ಕಟ್ ಮಾಡ್ಕೊತೀವಲ್ಲ ಗೈಸ್, ಹಂಗೆ ಪನ್ನೀರ್ ಸಮಕ್ಕೆ ಒಂದು ಸಮಕ್ಕೆ ಕಟ್ ಮಾಡ್ಕೊಳ್ರಿ, ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಇವಾಗ ಆಲೂಗಡ್ಡೆ ಕಬಾಬ್ಗೆ ಏನೇನು ಇಂಗ್ರೀಡಿಯೆಂಟ್ ಹಾಕಬೇಕು ಅಂತ ಹೇಳ್ತೀನಿ ನೋಡಿ ಗೈಸ್. ಆಲೂಗೆಡ್ಡೆ ಒಂದು ಐದರಿಂದ ಆರು, ಓಂಕಾಳು ಒಂದು ಅರ್ಧ ಒಂದು ಸ್ಪೂನ್ ಐತೆ ಗೈಸ್, ಚೆನ್ನಾಗಿ ಒಸ್ಕು ಹಾಕ್ಕೊಳ್ಳಿ. ಮತ್ತು ದಪ್ಪ ಮೆ ಉದ್ದು ಮೆಣಸಿನ್ಕಾಯಿ ಅದು ಸೈಡ್ ಡಿಶ್ಗೆ, ಮತ್ತು ಎರಡು ಸ್ಪೂನ್ ಮೈದಾ ಹಿಟ್ಟು, ಎರಡು ಸ್ಪೂನು ಕಡಲೆ ಹಿಟ್ಟು, ಮತ್ತು ಇದೈತೆ ಕಾಳು ಮೆಣಸು, ಅದನ್ನ ಜಜ್ಜಿ ಪುಡಿ ಮಾಡಿ ಮಡಿಕೊಳ್ಳಿ, ಒಂದೆರಡು ಸ್ಪೂನ್ ಇದೆ. ಮತ್ತು ನಾನು ಮನೇಲೇ ಮಾಡಿದ್ನಲ್ಲ ಗೈಸ್ ಅದು ಮಿಕ್ಸ್ ಪೌಡ್ರ್, ಅದನ್ನೂ ಹಾಕ್ಕೊಳ್ಳಿ, ಅದಿದ್ರೇ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನು ಅರಿಶಿನ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಎಣ್ಣೆಲಿ ಕರಿಬೇಕಲ್ವ, ಎಣ್ಣೆ ಇಟ್ಕೊಳ್ಳಿ. ಮತ್ತು ಅದಕ್ಕಿನ್ನೂ ಒಂದು ಸ್ವಲ್ಪ ಫ್ಲೇವರ್ ಬೇಕಂದರೆ ಚಿಕನ್ ಕಬಾಬ್ ಪೌಡ್ರ್ ತಂದು ಮಡಿಕೊಂಡಿದ್ದೀನಿ, ಕಬಾಬ್ ಪೌಡ್ರು. ಮತ್ತು ಕ್ಯೂಬ್ ಥರ ಕಟ್ ಮಾಡ್ಕೊಂಡಿರೋ ಆಲೂಗೆಡ್ಡೆ, ಬೇಯಿಸಿದ ಆಲೂಗೆಡ್ಡೆ. ಇವಾಗ ಇದಕ್ಕೆಲ್ಲ ಸೇರಿಸಿ ಮೈದಾ ಹಿಟ್ಟು, ಕಡಲೆ ಹಿಟ್ಟು, ಓಂಕಾಳು, ಜಜ್ಜಿ ಪುಡಿ ಮಾಡಿರೋದು ಕಾಳು ಮೆಣಸಿನ ಪುಡಿ, ಇದು ಅರಿಶಿನ, ಒಂದು ಸ್ಪೂನಷ್ಟು ಮೊಸರು ಹಾಕ್ಕೊಂಡಿದ್ದೀನಿ ಸಾಫ್ಟಾಗಿ ಚೆನ್ನಾಗಿ ಬರಲಿ ಅಂತ.
ಈ ಥರ ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಒಂದು ಸ್ಪೂನ್ ಸಾಕು, ಒಂದು ಸ್ಪೂನ್ ಗೈಸ್ ಅಷ್ಟೇ ಮೊಸರು, ಒಂದು ಟೇಬಲ್ ಸ್ಪೂನ್.
ಒಂದು ಚಿಟಿಕೆ ಸೋಡಾನು ಹಾಕ್ಕೊಂಡಿದ್ದೀನಿ ಗೈಸ್. ಚಿಟಿಕೆ ಸೋಡಾ ಹಾಕಿದ್ರೆ ಇವಾಗ ಮೈದಾ ಹಿಟ್ಟು ಹಾಕಿದ್ದೀವಲ್ಲ ಅದು ಉಬ್ಬುತ್ತೆ ಚೆನ್ನಾಗಿ, ಸಾಫ್ಟಾಗಿ ಬರುತ್ತೆ.
ಈ ಥರ ಒಂದು ಚಿಟಿಕೆ ಸೋಡಾ ಹಾಕ್ಕೋಬೇಕು. ಒಂದು ನಿಮಿಷ,
ಮೈದಾ ಹಿಟ್ಟು ಹಾಕಿದ್ಮೇಲೆ ಒಂದು ಚಿಟಿಕೆ ಸೋಡಾ ಹಾಕಿದ್ರೇ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಒಂಥರ ಗಟ್ಟಿಯಾಗಿ ಬಿಡುತ್ತೆ ಗೈಸ್, ಚ ಒಂದಷ್ಟು ಚೆನ್ನಾಗಿ ಬರೋಲ್ಲ ಸಾಫ್ಟಾಗಿ.
ಓಮ್ ಕಾಳು ಹಾಕ್ಕೋಬೇಕು.
ಅದಕ್ಕೋಸ್ಕರ ಒಂದು ಚಿಟಿಕೆ ಸೋಡಾ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ತೆಳ್ಳು ಕಲಿಸ್ಕೊಳ್ಳಿ, ತೆಳ್ಳು ಕಲಿಸ್ಕೊಂಡ್ರೇ ಚೆನ್ನಾಗಿ ಬರೋದು.
ಮೈದಾ ಹಿಟ್ಟು ಹಾಕಿದ್ದೀವಲ್ಲ ಅದಕ್ಕೆ ಗೈಸ್ ನೋಡಿ ಒಂದು ಚಿಟಿಕೆ ಸೋಡಾ.
ಸ್ವಲ್ಪ ನಾನು ಗಟ್ಟಿನೇ ಹಾಕೊಬಿಟ್ಟೆ ನೋಡಿ, ಸೋಡಾ ಹಾಕ್ತಾಯಿದ್ದೀನಿ. ಗಟ್ಟಿನೇ ಕಲಿಸ್ಕೊಬಿಟ್ಟೆ.
ಬೇಯಬೇಕು
ಗಟ್ಟಿ ಆದರೆ ಅಷ್ಟೊಂದು ಗಟ್ಟಿನೇ ಇರಬಾರ್ದು, ಈ ಕಡೆ ತೆಳ್ಳನೂ ಇರಬಾರ್ದು, ಮೀಡಿಯಮಾಗಿ ಚೆನ್ನಾಗಿ ಬರಬೇಕು. ಸ್ವಲ್ಪ ನೀರು ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಳ್ಳಿ ಗೈಸ್, ಚೆನ್ನಾಗಿ ಬರುತ್ತೆ.
ಈ ಥರ ಇದನ್ನ ಮಾಡಿ ಕಲಿಸ್ಕೊಳ್ಳಿ.
ಖಂಡಿತ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ಗೈಸ್.
ಇದು
ಸಖತ್ ಬಂದಿತ್ತು.
ಒಂದು ಟೇಬಲ್ ಸ್ಪೂನ್ ಮೊಸರು ಹಾಕ್ಕೊಂಡಿದ್ದೀನಿ ಅಷ್ಟೇ, ಮೊಟ್ಟೆ ಬದಲ ಗೈಸ್.
ನಾನು ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ, ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿತ್ತು.
ಇದು ಆಲೂಗೆಡ್ಡೆ ಕಬಾಬ್ ಮಾಡ್ತಾಯಿದ್ದೀನಿ ನೋಡಿ.
ಮಕ್ಳುಗಳ್ಗೆ ಬೇರೆ ಮಾಡ್ಕೊಬೋದು, ನಾವೇ ತಿಕ್ನೆಸ್ ಬೇಕು ಅಂದರೆ ಒಂದು ಸ್ವಲ್ಪ ಗಟ್ಟಿ ಕಲಿಸ್ಕೊಬೋದು, ಆ ಥರನೂ ಮಾಡ್ಕೊಬೋದು. ನಾನು ಇವಾಗ ಅಷ್ಟೇ ಕಲಸಿರೋದು, ಅಷ್ಟಕ್ಕೆ ಎಲ್ಲ ಮೇಂಟೈನ್ ಆಯಿತು, ಚೆನ್ನಾಗಾಯಿತು, ಕರೆಕ್ಟಾಗಾಯಿತು.
ನೋಡಿ ಆಲೂಗೆಡ್ಡೆ ಕಬಾಬ್ಗೆ
ಇನ್ನೊಂದು ಚೂರು ನೀರು ಹಾಕ್ಕೊಳ್ಳಿ ಗೈಸ್, ನಾನು ಸ್ವಲ್ಪ ಗಟ್ಟಿ ಹಾಕೊಬಿಟ್ಟಿದ್ದೀನಿ.
ಇಷ್ಟು ಈ ಥರ ಇರಬೇಕು. ಮೊಸರು ಹಾಕ್ಕೊಂಡ್ರೆ ಮೊಟ್ಟೆ ಬದಲ ಸ್ಮೂತಾಗಿ ಬರುತ್ತೆ ಗೈಸ್.
ಚೆನ್ನಾಗಿ ಬಂತು ಗೈಸ್, ಸೂಪರಾಗಿ ಟೇಸ್ಟಾಗೈತೆ. ನೋಡಿ ಬೇಕಾದ್ರೆ ನೀವೇ ಟ್ರೈ ಮಾಡಿ ನೋಡಿ. ಕಬಾಬ್ ಒಂದು ಸೇಮ್ ಚಿಕನ್ ಕಬಾಬ್ ತಿಂತಾಯಿದ್ದೀವಿ ಅನ್ನೋ ಥರನೇ ಫೀಲ್ ಆಯಿತು ನನಗಂತೂ.
ಈ ಥರ ಕ್ಯೂಬ್ ಥರ ಹಚ್ಕೋಬೇಕು ಆಲೂಗೆಡ್ಡೆ.
ಈ ಥರ ಒಂದೊಂದೇ ಹಾಕ್ಕೊಂಡು
ಇವಾಗ ಹಚ್ಚಿರೋ ಕ್ಯೂಬ್ಗಳನ್ನೆಲ್ಲ ಅದರೊಳಗಡೆ ಹಾಕಿ ಅಜ್ಜಿ ಎಣ್ಣೆಗೆ ಬಿಡಿ.
ಅಜ್ಜಿ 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 ಬಿಡಬೇಕು.
ಮೀಡಿಯಮಾಗೆ ಚೆನ್ನಾಗಿ ಕಾಯ್ದು ಬೇಗ ಆಲೂಗೆಡ್ಡೆನೇ ಬೆಂದಿರುತ್ತಲ್ವ, ಇನ್ನು ಇದು ಬೇಗ ಬೆಂದೋಗುತ್ತೆ, ಬೇಗ ಆಗುತ್ತೆ ಗೈಸ್. ಎಷ್ಟು ಕಲರ್ಫುಲ್ಲಾಗಿ ಬಂದಿತ್ತು ಅಂದರೆ ಸಖತ್ತಾಗಿ ಬಂದಿತ್ತು ಗೈಸ್. ಇದೇ ಥರ ಬೇರೆ ಬೇರೆ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ ಗೈಸ್. ನಾನು ನಿಜ ಯಾವ ಥರ ಆದರೂ ರೆಸಿಪಿ ಮಾಡೋಕ್ಕೆ ಮಾಡ್ತಾನೆ ಇರ್ತೀನಿ, ಟ್ರೈ ಮಾಡ್ತಾನೆ ಇರ್ತೀನಿ. ಟ್ರೈ ಮಾಡೋದಲ್ಲ, ನಾನು ಕಲ್ತಿರೋದೇ ಹಾಕೋದು. ನಾನು ಕಲೀಲಿಲ್ಲ ಅಂದರೆ ನಾನು ಮಾಡೋಕ್ಕೆ ಹೋಗಲ್ಲ.
ಹಾಕಿರೋದಕ್ಕೆ ಕಬಾಬ್ ಥರ ಆಯ್ತಾ ಇಲ್ಲ ಬೋಂಡ ಥರ ಆಯ್ತಾ ಅಂತ ಮೇಲೆ ಮೇಲೆ
ನಾನು ಯಾವ್ದು ಕಲ್ತಿರ್ತೀನಿ ಅದನ್ನೇ ಹಾಕೋದು ಗೈಸ್. ಚಕ್ಲಿ ಆಗಲಿ, ಕರ್ಜಿಕಾಯಿ ಆಗಲಿ, ಯಾವುದೇ ಇದ್ರಾಗಲಿ ನಾನು ಕಲ್ತಿರ್ತೀನಲ್ವ ಅದನ್ನೇ ಹಾಕೋದು.
ಹಾಂ ಇವಾಗ ನೋಡಿ. ನೀನು ಒಂದೇ ನೀ ಹಿಂಗೆ ತಿರ್ಗಿಸ್ಬ ಹಿಂಗೆ ತಿರ್ಗಿಸ್ ನೋಡ್ಬೇಕು ಸ್ವಲ್ಪ.
ಯಾವುದು ಟ್ರೈ ಮಾ ಫಸ್ಟ್ ಟೈಮ್ ಟ್ರೈ ಮಾಡಿ ರೆಸಿಪಿ ಮಾಡುವ ಅಂತ ವೀಡಿಯೋ ಮಾಡಿ ಹಾಕಲ್ಲ. ನಾನು ಮಾಡಿ ಆದಮೇಲೆ ಅದು ಟೇಸ್ಟ್ ಆದಮೇಲೆ ಮತ್ತೆ ನೆಕ್ಸ್ಟ್ ಟೈಮ್ ಎರಡು ಟೈಮ್ ಮೂರು ಟೈಮ್ ಆದಮೇಲೆ ಚೆನ್ನಾಗಿ ಬಂದ್ರೇ ಹಾಕೋದು, ಇಲ್ಲಾಂದರೆ ಹಾಕೋದಿಲ್ಲ.
ಈ ಥರ ಒಂದೊಂದೇ ಹೆಜ್ಜೆ ಹಾಕೋಬೇಕು ಗೈಸ್.
ಇದು ಸಖತ್ತಾಗಿ ಬಂದಿತ್ತು ಗೈಸ್, ನನಗಂತೂ ತುಂಬ ಇಷ್ಟ ಆಯಿತು.
ನೋಡಿ ಕ್ಯೂಬ್ ಥರ ಮಾಡ್ಕೊಂಡಿದ್ದೀನಿ ಕಬಾಬ್. ಒಂದು ನಿಮಿಷ ನೋಡಿ ಗೈಸ್, ಎಷ್ಟು ಕಲರ್ಫುಲ್ಲಾಗಿ ಬಂದೈತೆ ಆಲೂಗೆಡ್ಡೆ ಕಬಾಬ್. ಸಖತ್ತಾಗೈತಲ್ವಾ? ಬೇಗ ಬೇಗ ಆಗ್ಬಿಡುತ್ತೆ ನೋಡಿ ಗೈಸ್. ಯಾರಾದರೂ ಬಂದರೆ ನೆಂಟರು ಆಲೂಗೆಡ್ಡೆ ಬೇಯಿಸ್ಕೊಂಡು ಆಲೂಗೆಡ್ಡೆ ಬೋಂಡ ಹಾಕಿದ್ರೆ ಆಯಿತು. ಗಾಳಿ ಇದು ಕರ್ಬೇವಿನ ಸೊಪ್ಪು ಹಾಕೋಬೋದು. ನಾವು ಒಣಗಿದ ಕರ್ಬೇವಿನ ಸೊಪ್ಪು ಅದು ಅದಕ್ಕೆ ಅದು ಹಸಿದಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಕರ್ಬೇವಿನ ಸೊಪ್ಪು. ಈ ಥರ ಕೋಟಿಂಗ್ ಕಡಿಮೆ ಮಾಡಿಕೊಂಡು ಮಾಡ್ಕೋಬೋದು ಗೈಸ್. ನೋಡಿ ಕೋಟಿಂಗ್ ಕಡಿಮೆ ಇದೆ, ಚೆನ್ನಾಗಿದೆ. ಅದು ಕೋಟಿಂಗ್ ಜಾಸ್ತಿ ಐತೆ, ನಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು. ಇದು ಇದು ಮಕ್ಳಿಗಾದ್ರೆ ಚೆನ್ನಾಗಿರುತ್ತೆ. ಅದು ನಮಗೆ ಕೋಟಿಂಗ್ ಜಾಸ್ತಿ ಬೇಕಂತ ಜಾಸ್ತಿ ಹಾಕೊಂಡಿದ್ದೀವಿ. ಮಸಾಲೆನೂ ಕಡಿಮೆನೂ ಹಾಕೋಬೋದು, ಜಾಸ್ತಿನೂ ಹಾಕೋಬೋದು. ಕಬಾಬ್ಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ತಿಕ್ನೆಸ್ ಮಾಡ್ಕೋಬೋದು ಗೈಸ್. ನೋಡಿ ಎಷ್ಟು ನೀಟಾಗಿ ಬಂದಿದೆ ಆಲೂಗೆಡ್ಡೆ ಕಬಾಬು.
ನೋಡಿ ಗೈಸ್, ಕಬಾಬ್ ಥರ ಸಖತ್ತಾಗಿ ಬಂತು. ನೀವು ಟ್ರೈ ಮಾಡಿ, ಸಖತ್ತಾಗೈತೆ. ಸೇಮ್ ಕಬಾಬ್ ಥರನೇ ಐತೆ. ಯಾರು ನಾನ್ ವೆಜ್ ತಿನ್ನಲ್ವೋ, ವೆಜ್ ತಿನ್ನೋರ್ಗಂತೂ ಕರೆಕ್ಟಾಗಿ ಸೂಟ್ ಆಗುತ್ತೆ ಇದು. ಸಖತ್ತಾಗಿದೆ ಗೈಸ್.